ಎಷ್ಟೊಂದು ಸ್ಮೂತಾಗಿ ಬರ್ತೈತಿ, ಎಷ್ಟು ಟೇಸ್ಟಿಯಾಗಿರ್ತೈತಿ ನೋಡ್ರಿ ದೋಸೆ. ಈ ಥರ ದೋಸೆ ಇದ್ಬಿಟ್ಟೆ ಅಂದ್ರೆ ಎಷ್ಟು ತಿಂದ್ರೂ ಇನ್ನೂ ತಿಂತಾ ಇರಬೇಕು ಅನಿಸ್ತೈತಿ. ಕರೇನ 2-3 ತಿನ್ನೋರೆಲ್ಲ 4-5 ಗಂಟ್ಲೆ ತಿಂದ್ಬಿಡ್ತಾರೆ. ಸೊ ಅಷ್ಟು ಸ್ಮೂತಾಗಿ ಅಷ್ಟು ಟೇಸ್ಟಿಯಾಗಿರ್ತೈತಿ. ಹಂಗೆ ಇದು ದಿಢೀರ್ ದೋಸೆ ಅಂತಲೇ ಹೇಳ್ಬೋದು. ಕೇವಲ ಒಂದು 10-15 ನಿಮಿಷದಲ್ಲಿ ಮಾಡ್ಕೋಬೋದು ಇದನ್ನು. ಸೊ ಅದರ ರೆಸಿಪಿ ತೋರಿಸ್ತೀನಿ. ನಾನು ಅವತ್ತು ಮಾಡಿರೋ ದಿನ ಹೊಸರುತ್ತಿಯ ಗುದ್ಲಿ ಸ್ವಾಮಿ ಮಠದ ಜಾತ್ರೆ ಇತ್ತು. ಸೊ ಅಲ್ಲಿದೊಂದು ತುಣುಕಿರಲಿ ಅಂತ ಹೇಳಿಬಿಟ್ಟು ಇದರೊಟ್ಟಿಗೆ ನಾನು ಸೇರಿಸ್ಕೊಳಕತ್ತೇನೆ. ಮಾರ್ನಿಂಗ್ ನಾಷ್ಟ ಮಾಡ್ಕೊಂಡು ಸಂಜೆ ಜಾತ್ರೆಗೆ ಹೋಗಿದ್ವಿ ಅಂತಲೇ ಹೇಳ್ಬೋದು. ಸೊ ಈ ನಮ್ಮ ಸುತ್ತಮುತ್ತಲ ಊರೊಳಗೆ ಇದೊಂಥರ ಜಾತ್ರೆ ಚೆನ್ನಾಗೇ ನಡಿತೈತಿ. ಸೊ ಮಠದ ಜಾತ್ರೆ ಆಗಿರೋದ್ರಿಂದ ಹಂಗೆ ಇದರ ರಥ ಮತ್ತು ಕಬ್ಬಿನ ಕಾಳಗ ಏನು ನಡಿತೈತಿ, ಸಾರಿ, ಹಾಂ, ಅದನ್ನು ನೋಡೋದು ತುಂಬಾ ಚೆನ್ನಾಗಿರ್ತೈತಿ ಅಂತ ಹೇಳ್ಬೋದು. ಸೊ ಅವತ್ತಿನ ದಿನ ನಾ ಈ ದೋಸೆನ ಮಾಡಬೇಕು ಅಂತ ಹಮ್ಮಿಕೊಂಡಿದ್ದೆ, ಅದನ್ನು ನಿಮಗೆಲ್ಲ ತೋರಿಸೋನು ಅಂತ ಹೇಳಿ ಸೊ ಈ ರೆಸಿಪಿನ ಸ್ಟಾರ್ಟ್ ಮಾಡಾಕತ್ತೀನಿ. ನಾನು ತೊಗೊಳಕತ್ತಿರೋದು ಇವಾಗ ಚಿರೋಟಿ ರವೆ, ಅಂದರೆ ಸುಜಿ ರವೆ ಅಂತ ಏನು ತೊಗೊತಾರ, ರವೆ ಉಂಡೆಗೆ ತೊಗೊತಾರಲ್ಲ, ಸೊ ಮೂರು ಒಂದೇ. ಅದೇ ರವೆನ ನಾನು ಒಂದು ಮೆಜರ್ಮೆಂಟ್ ಅಂತ ಏನೂ ತೊಗೊಂಡಿಲ್ಲ, ಒಂದು ಬಹುಶಃ ಅದು ಒಂದು ಕಾಲು ಅರ್ಧ ಇರ್ಬೋದು ಅಷ್ಟೇ. ಅಂದರೆ ಒಂದು ಬೌಲಲ್ಲಿ ಒಂದು ಬೌಲ್ ಅಷ್ಟು ನಾನು ಚಿರೋಟಿ ರವೆ ತೊಗೊಂಡೇನಿ. ಹಂಗೆ ಅದನ್ನು ಸ್ವಲ್ಪ ಸಣಸ್ಕೊಂಡು ಏನಾದರೂ ಕಸರಿದ್ರೆ ತೆಗೆದ್ಬಿಟ್ಟು ತೊಗೊಂಡೇನಿ. ಒಂದು ಮಿಕ್ಸರ್ ಜಾರ್ ತೊಗೊಂಡು ಚಿರೋಟಿ ರವೆ ಹಾಕ್ಕೊಳಕತ್ತೀನಿ. ಹಾಗೆ ಒಂದು ಕಪ್ಪಷ್ಟು ಮೊಸರನ್ನು ಹಾಕ್ಕೊಳಕತ್ತೀನಿ. ಮೊಸರು ಜೊತೆಗೆ ಸ್ವಲ್ಪ ನಾವು ಇವಾಗ ನೀರನ್ನು ಕೂಡ ಮಿಕ್ಸ್ ಮಾಡ್ತೀವಿ. ಮೊಸರು ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ ಭಾಳ ಅಂದ್ರೆ ಭಾಳ ಸ್ಮೂತಾಗಿ ದೋಸೆ ಬರ್ತೈತಿ ಅಂತ ಹೇಳ್ಬೋದು. ಆ್ಯಂಡ್ ಹುಳಿ ಎಲ್ಲ ಕಟ್ಟೋಕೆ ಆಗೋದಿಲ್ಲ ಅಲ್ಲ, ನಾವೆಲ್ಲ ಅಕ್ಕಿ ಎಲ್ಲ ನೆನೆ ಹಾಕಿ ದೋಸೆ ಮಾಡ್ತಾವಂದ್ರೆ ನೈಟೆಲ್ಲ ಮಿಕ್ಸಿ ಎಲ್ಲ ಹಾಕಿಟ್ಟು ತೊಗೊಂಡಿರ್ತೀವಿ. ಸೊ ಹಂಗಾಗಿ ಮೊಸರು ಹಾಕೋದು. ಹಂಗೆ ಒಂದು ಬೌಲ್ನಷ್ಟು ತೋಯಿಸಿದ ಅವಲಕ್ಕಿನ ನಾನು ಹಾಕಕತ್ತೀನಿ. ಅವಲಕ್ಕಿನ ತೊಳೆದ್ಬಿಟ್ಟು ಹಾಕಿದ್ರು ನಡಿತೈತಿ, ಅಥವಾ ನೆನೆಸಿಟ್ಟು ಹಾಕಿದ್ರು ನಡಿತೈತಿ, ನೋ ಪ್ರಾಬ್ಲಮ್. ಸ್ವಲ್ಪ ನೀರನ್ನು ಹಾಕ್ಕೊಂಡು ರವೆ, ಅವಲಕ್ಕಿ ಮತ್ತು ಮೊಸರನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಗ್ರೈಂಡ್ ಮಾಡ್ಕೊಳಕತ್ತೀನಿ. ಸೊ ಇದನ್ನು ಆದಷ್ಟು ನುಣ್ಣಗನ ರುಬ್ಕೋಬೇಕು. ಸ್ವಲ್ಪ ಒಂದು 5 ನಿಮಿಷ ಟೈಮ್ ಕೊಟ್ಟು ನುಣ್ಣಗೆ ರುಬ್ಕೊಂಡು ಇದನ್ನು ನಾನು ನೆಕ್ಸ್ಟು ಒಂದು ಪಾತ್ರೆಗೆ ತೊಗೊಳಕತ್ತೀನಿ. ಸೊ ಗ್ರೈಂಡ್ ಆಗಿರೋ ಈ ಮಿಕ್ಸ್ನ ಏನೈತಿ ಇದನ್ನೆಲ್ಲ ಒಂದು ಪಾತ್ರೆಗೆ ತೊಗೊಂಡು ಇದು ಎಲ್ಲಾದರೂ ಗಂಟೈತೆ ಏನೋ ಅಂತಂದು ಸ್ವಲ್ಪ ಕೈಯಾಡಿಸಿ, ಅಂದ್ರೆ ತಿರುಗಿಸಿ ತಿರುಗಿಸೆಲ್ಲ ನೋಡ್ಕೋಬೇಕು. ನೋಡಿಕೊಂಡು ಇದನ್ನೇನೈತಿ ಒಂದು ಪ್ಲೇಟನ್ನು ಮುಚ್ಚಿ ನಾವು ಒಂದು 5 ನಿಮಿಷದ ಕಾಲ ಅದ್ರ ಪಾಡಿಗೆ ಅದನ್ನು ಬಿಟ್ಟು ಬಿಡ್ಬೇಕು. ಈ ಗ್ಯಾಪ್ ಒಳಗೆ ನಮ್ಗೆ ಏನಾದರೂ ಕೆಲಸ ಇದ್ದರೆ ನಾವು ಮಾಡ್ಕೋಬೋದು. ಬಟ್ ಒಂದು 5ರಿಂದ 10 ನಿಮಿಷ, 10 ನಿಮಿಷ ಜಾಸ್ತಿ ಆಗ್ತೈತಿ, 5 ನಿಮಿಷ ನೆಂದ್ರೆ ಸಾಕು ಅಂತ ನನಗೆ ಅನಿಸ್ತೈತಿ.
ಸೊ ಇದನ್ನ ಒಂದು 5 ನಿಮಿಷ ನೆನೆಯಾಕಿಟ್ಟಿದ್ದೆ, ಅದು ಸ್ವಲ್ಪ ನೆಂದಾಗೈತಿ. ಇವಾಗ ನಾವು ಅದಕ್ಕೆ ದಿಢೀರ್ ದೋಸೆ ಆಗಿರೋದ್ರಿಂದ ಸ್ವಲ್ಪ ಉಬ್ಬಿ ಬರೋದಿಲ್ಲ ಅದು. ಅಂದರೆ ನಾವು ಓವರ್ ನೈಟ್ ಇರೋದಕ್ಕೂ ಆವಾಗಲೇ ಮಾಡ್ಕೊಳೋದಕ್ಕೂ ತುಂಬ ಡಿಫ್ರೆನ್ಸ್ ಐತಿ. ಸೊ ಹಾಗಾಗಿ ನಾನು ಒಂದು ಇನೋ ಪ್ಯಾಕೆಟ್ನ ಸೇರ್ಸಾಕತ್ತೀನಿ. ನೀವು ಜಾಸ್ತಿ ಮನೇಲಿ ಜನ ಹೆಂಗಿರ್ತೀರಿ ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಾಕತ್ತೀನಿ. ನಾ ಯಾವುದೇ ಮೆಜರ್ಮೆಂಟ್ ತೋರ್ಸಾಕತ್ತಿಲ್ಲ, ನಾವು ಜನಗಳ ಮೇಲೆ ಡಿಪೆಂಡ್ ಆಗ್ತತಿ. ನಾವು ಇವಾಗ ಒಂದು 4 ಜನಕ್ಕೆ ಮಾಡ್ತಿದ್ದೀನಿ ಅಂದರೆ ಒಂದು ಇನೋ ಪ್ಯಾಕೆಟ್ನ ಹಾಕ್ತಿದ್ದೀನಿ. ಸೊ ಒಂದು ಬೌಲ್ನಷ್ಟು ರವೆ ತೊಗೊಂಡಿದ್ದೀನಿ. ಇದ್ರಾಗ ತುಂಬಾ ದೋಸೆ ಆಗ್ತಾವು, ಕಡಿಮೆ ಅಂತೂ ಆಗೋಂಗಿಲ್ಲ. ಸೊ ಇದನ್ನು ನಾವು ಯಾವ ರೀತಿ ಬೇಕೋ ಆ ಥರ ದೋಸೆ ಹಾಕ್ಕೋಬೋದು. ನಾ ಬ್ರೆಡ್ ದೋಸೆ ಥರ ಹಾಕೋಕತ್ತಿದ್ದೆ. ಸೊ ಈನೋ ಹಾಗೆ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಕಾಣ್ಸಾಕತ್ತೈತಿ, ನೋಡಾಕತ್ತೀರಿ ಹೆಂಗೆ ಬುರುಗು ಬಂದಿದೆ ಅಂತ ಹೇಳಿ, ಅಂದರೆ ಬೊಬ್ಬೆ ಹೆಂಗೆ ಬಂದಿದೆ ಅಂತಂದರೆ ನಿಮ್ಗೆ ಕಾಣ್ಸಾಕತ್ತೈತಿ. ಈ ಥರ ತಿಕ್ಕಾಗ್ನಾದರೂ ಮಾಡ್ಕೊಳ್ಳಿ ಅಥವಾ ತೆಳುವಾಗಾದರೂ ಮಾಡ್ಕೊಳ್ಳಿ, ನಿಮ್ಮ ಹದಕ್ಕೆ ಯಾವ ಥರ ಬೇಕು ಮಾಡ್ಕೋಬೋದು. ಇದೇನು ತಳ ಗಿಳ ಹಿಡಿಯಂಗಿಲ್ಲ, ದೋಸೆ ಹಾಳಾಗೋಂಗಿಲ್ಲ. ಸೊ ಹೆಂಚು ಕಾಯಾಕಿಟ್ಟಿದ್ದೆ ನಾನು, ಹೆಂಚು ಕಾದಾಗೈತಿ. ಇವಾಗ ದೋಸೆನ ಹಾಕಾಕತ್ತೀನಿ. ನನಗೆ ಚಿಕ್ಕ ಚಿಕ್ಕದಾಗೆ ದೋಸೆ ಬೇಕಿತ್ತು. ಸೊ ಹಾಗಾಗಿ ಬ್ರೆಡ್ ದೋಸೆ ಥರ ನಾನು ಸಣ್ಣದಾಗಿ ದೋಸೆನ ಹಾಕ್ಕೊಳಕತ್ತೀನಿ. ಹಾಕಬೇಕಾದ್ರೆ ಯಾವುದೇ ರೀತಿ ಎಣ್ಣೆ ಗಿಣ್ಣೆ ಹಾಕಲಿಲ್ಲ. ಅದು ಸ್ವಲ್ಪ ಹುರಿತಾ ಇದ್ದಂಗೆ ಬೇಯ್ತಾ ಇದ್ದಂಗೆ ಮೇಲ್ಗಡೆಯಿಂದ ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆನ ಹಾಕಿಬಿಟ್ಟು ಇದನ್ನ ತಿರುಚಿ ಹಾಕಾಕತ್ತೀನಿ. ಮತ್ತು ಇದು ಎರಡು ಸೈಡಾದರೂ ಬೇಯಿಸ್ಕೋಬೋದು, ಒಂದು ಸೈಡಾದರೂ ಬೇಯಿಸ್ಕೋಬೋದು, ನಿಮ್ಮ ರುಚಿಗೆ ಬಿಟ್ಟಿದ್ದು. ಸೊ ನಾ ಎರಡು ಸೈಡ್ನೂ ಬೇಯಿಸ್ಕೊಂಡ್ರೆ ರುಚಿ ಇರ್ತದೆ ಅಂತ ಹೇಳಿ ಎರಡು ಕಡೆಯೂ ತಿರ್ಸಿ ತಿರ್ಸಿ ಹಾಕಿ ಬೇಯಿಸ್ಕೊತಾ ಇದ್ದೆ. ಹಾಗೆ ಮತ್ತಿವಾಗ ನೆಕ್ಸ್ಟ್ ನೆಕ್ಸ್ಟ್ ಹಾಕಿ ನಿಮಗೆ ಕೆಲವೊಂದನ್ನು ತೋರ್ಸಾಕತ್ತೀನಿ. ಈ ದೋಸೆ ಮಾಡ್ಕೊಳ್ಳೋದ್ರಿಂದ ನಾನೇನು ಹೇಳ್ತೀನಿ, ಸಡನ್ನಾಗಿ ದೋಸೆ ತಿನ್ನಬೇಕಾಗಿತ್ತು ಅಥವಾ ಏನೋ ನಾಷ್ಟಕ್ಕೆ ಬೇಕಾಗಿತ್ತು ಅಂದಾಗ ಬೇಗ ಬೇಗ ಮಾಡ್ಕೋಬೋದು. ಸೊ ಇದಕ್ಕೆ ಒಂದು 10ರಿಂದ 15 ನಿಮಿಷ ಅಷ್ಟೇ ಟೈಮ್ ಹೋಗೋದು, ಜಾಸ್ತಿ ಟೈಮ್ ಕೂಡ ಹೋಗೋಲ್ಲ. ನಿಜವಾಗ್ಲೂ ಇವಾಗ ನೋಡಾಕತ್ರಿ ಎಷ್ಟು ಸ್ಮೂತಾಗಿದೆ ನೋಡಿ, ಆ್ಯಂಡ್ ಹರಿಯೋದು ಇಲ್ಲ ಕೂಡ, ಮತ್ತು ನೀಟಾಗಿ ಅದೇ ಥರ ಬೀಳುತ್ತೆ. ಬಾಯಿ ಒಳಗೂ ಕೂಡ ಅಷ್ಟೇ ಹದವಾಗಿ ತುಂಬ ಸ್ಮೂತಾಗಿರ್ತೈತಿ, ಬಾಯಿ ಒಳಗೆ ಇಟ್ಟರೆ ಕರಗ್ತೈತೆ ಅಂತಾರಲ್ಲ ಆ ಥರ. ತಿನ್ನೋಕ್ಕಂತೂ ಬಲು ರುಚಿ ಇರ್ತೈತಿ, ಮೆತ್ತ ಮೆತ್ತಗೆ ಆರಾಮ್. ಇದ್ರೊಟ್ಟಿಗೆ ಒಂದು ಟೊಮೊಟೊ ಚಟ್ನಿ ಆಗಲಿ ಅಥವಾ ನಿಮ್ಗೇನು ಯಾವುದಾದ್ರೂ ಕಾಂಬಿನೇಷನ್ ಮಾಡ್ಕೋಬೋದು. ಸೊ ನಾನು ಇದ್ರೊಟ್ಟಿಗೆ ಟೊಮೊಟೊ ಚಟ್ನಿನ ಮಾಡಿ ನಿಮ್ಗೆ ತೋರ್ಸಾಕತ್ತೀನಿ. ಅದ್ರ ಜೊತೆಗಂತೂ ಇದು ಸಖತ್ತಾಗಿರ್ತೈತಿ. ಸೊ ಹಾಗಾಗಿ ಈ ಥರ ದೋಸೆನ ಸಿಂಪಲ್ಲಾಗಿ ಮಾಡ್ಕೋಬಹುದು. ಇವಾಗ ಟೊಮೊಟೊ ಚಟ್ನಿಗೆ ಏನು ಬೇಕು ನೋಡೋಣ. ಒಂದು 5ರಿಂದ 6 ಬೆಳ್ಳುಳ್ಳಿನ ಸಿಪ್ಪೆ ತೆಗೆದುಬಿಟ್ಟು ಎಣ್ಣೆಯಲ್ಲಿ ಹಾಕಿದ್ದೀನಿ. ಹಾಗೆ ಒಂದು 4-5 ಟೊಮೆಟೊನ ಕಟ್ ಮಾಡಿಬಿಟ್ಟು ಎಣ್ಣೆಯಲ್ಲಿ ಹಾಕಿದ್ದೀನಿ. ಇದು ಚೆನ್ನಾಗಿ ಜಾಸ್ತಿ ಏನು ಎಣ್ಣೆ ಬೇಡ, ತಳಕಾದರೆ ಸಾಕು. ಸೊ ಚೆನ್ನಾಗಿದು ಹುರಿಲಿ. ಈ ಗ್ಯಾಪಲ್ಲಿ ನಾವು ಒಂದೆರಡು ಹಸಿಮೆಣ್ಸಿಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳಕತ್ತೀನಿ. ಒಂದು ದೊಡ್ಡ ಈರುಳ್ಳಿನ ಫುಲ್ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ಹಂಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ಇಟ್ಕೊಳಕತ್ತೀನಿ. ಇದಕ್ಕಿಷ್ಟಾದರೆ ಸಾಕು, ಮತ್ತಿನ್ನೇನು ಬೇಕಾಗಿಲ್ಲ. ಸೊ ಇವಾಗ ನೋಡಿದರೆ ಆಲ್ಮೋಸ್ಟ್ ಬೆಂದಾಗೈತಿ. ಇನ್ನೂ ಜಾಸ್ತಿನೇ ಸ್ವಲ್ಪ ತಳ ಹಿಡಿದು ಬಿಟ್ಟಿತ್ತು. ಹೈ ಫ್ಲೇಮ್ ಹಿಡಿದು ಇಟ್ಟಿದ್ದೆ ನಾನು. ಸೊ ಮೀಡಿಯಮ್ ಫ್ಲೇಮಲ್ಲಾದರೆ ಚೆನ್ನಾಗಿ ಬರ್ತೈತಿ ಇದು. ಇದನ್ನು ಮಾಡೋಕ್ಕಾದ್ರೂ ಅಷ್ಟೇ ಒಂದು 10 ನಿಮಿಷ ಅಂತೂ ಬೇಕಾಗತ್ತೆ. ಯಾಕಂದ್ರೆ ಟೊಮೊಟೊ ಏನೈತಿ ಚೆನ್ನಾಗಿ ಬೇಯಬೇಕು. ಸೊ ಬೆಂದಿರೋ ಟೊಮೊಟೊನ ಮೇಲ್ಗಡೆ ಎಲ್ಲ ಸಿಪ್ಪೆನ ತೆಗೆದ್ಬಿಟ್ಟು ಇದನ್ನು ನಾವು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕಾಕತ್ತಿ. ಸೊ ಸ್ವಲ್ಪ ತಳ ಹಿಡಿದಿರೋದ್ರಿಂದ ಇದು ನನಗೆ ಕೈ ಹಿಡೀತು. ಸೊ ಇದನ್ನು ಚೆನ್ನಾಗಿ ಬೆಳ್ಳುಳ್ಳಿ ಮತ್ತು ಟೊಮೆಟೊ, ಎಣ್ಣೆ ಇದಿಷ್ಟನ್ನೇ ಮಿಕ್ಸ್ ಏನೈತಿ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳಕತ್ತೀನಿ. ಸೊ ಲೋ ಫ್ಲೇಮಲ್ಲೇ ಇಟ್ಟಿನಿ, ಅದ್ರ ಪಾಡಿಗೆ ಅದು ಕುದೀತಾ ಇದೆ. ಸೊ ಇವಾಗ ನಾವು ಅದಕ್ಕೆ ಏನು ಹೆಚ್ಚಿಟ್ಕೊಂಡಿದ್ವಿ ಚಿಕ್ಕದಾಗಿ ಈರುಳ್ಳಿನ ಅದನ್ನ ನಾನು ಹಾಕಾಕತ್ತೀನಿ. ಸೊ ಅದೇ ಮಿಕ್ಸಿಗೆ ನಾವು ಮಿಕ್ಸ್ ಇರೋದಕ್ಕೇ ನಾವು ಮತ್ತೆ ಹಸೆಕಾಯಿನ ಹಾಕಾಕತ್ತೀನಿ, ಹಸಿಮೆಣ್ಸಿಕಾಯಿನ. ಸೊ ಅದನ್ನು ಕೂಡ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇವಾಗ ಅದಕ್ಕೆ ನಾವು ಹೆಚ್ಚಿಟ್ಟಿರುವಂಥ ಒಂದಿಷ್ಟು ಕೊತ್ತಂಬರಿನ ಹಾಕಿ ಫ್ಲೇಮನ್ನು ಲೋ ಮಾಡಿಕೊಂಡು ಏನಿದೆ ಅರಿಶಿಣ ಪುಡಿ ಹಾಕಬೇಕು. ಅರಿಶಿಣ ಪುಡಿ ಹಾಕಿ ನಾವು ಅದಕ್ಕೆ ಖಾರನೂ ಕೂಡ ಸೇರಿಸ್ಬೇಕಾಗತ್ತೆ. ಸೊ ಆಲ್ರೆಡಿ ಇದು ತುಂಬ ಬೆಂದೈತಿ, ಆದರೂ ನಾವು ಇವಾಗ ಈರುಳ್ಳಿ ಕೊತ್ತಂಬರಿ ಇದೆಲ್ಲ ಹಾಕಿ ಹಸಿಮೆಣ್ಸಿಕಾಯಿನೆಲ್ಲ ಹಾಕಿ ಖಾರ, ಉಪ್ಪು, ಅರಿಶಿಣ ಪುಡಿ, ಸ್ವಲ್ಪ ಗರಂ ಮಸಾಲೆ ಇಷ್ಟನ್ನು ಹಾಕಿ ನಾವು ಚೆನ್ನಾಗಿ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡು ಒಂದು 5 ನಿಮಿಷ ಮತ್ತೆ ಲೋ ಫ್ಲೇಮಲ್ಲಿಟ್ಟು ಇದನ್ನು ಬೇಯಲಿಕ್ಕೆ ಬಿಡಬೇಕಾಕತಿ. ಸೊ ಅದ್ರ ಪಾಡಿಗೆ ಅದು ಬೇಯ್ತಾ ಇರಲಿ. ಇದನ್ನು ನಾವಿವಾಗ ದೋಸೆನ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಸೊ ಇವಾಗ ಚಟ್ನಿ ಆಲ್ಮೋಸ್ಟ್ ರೆಡಿಯಾಗಿದೆ. ಇವಾಗ ಬೇಕಿದ್ದರೆ ಇನ್ನೂ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆ ಉದುರಿಸ್ಕೋಬಹುದು. ಸೊ ಟೇಸ್ಟ್ ಅಂತೂ ಸಖತ್ತಾಗಿರ್ತೈತಿ, ಮಾಡೋದು ಏನು ದೊಡ್ಡ ಕಷ್ಟನೂ ಅಲ್ಲ. ಸೊ ಇವಾಗ ದೋಸೆ ಮತ್ತು ಚಟ್ನಿ ರೆಡಿ ಆಗೈತಿ. ಇವಾಗ ಸರ್ವ್ ಮಾಡ್ಕೊಳಕತ್ತೀನಿ. ನಿಜ ಹೇಳ್ತೀನಿ ರೀ, ನಮ್ಗೆ ಸಡನ್ನಾಗಿ ಬೇಕಾದಾಗ ಒಂದು 15 ನಿಮಿಷ ಟೈಮ್ ಕೊಟ್ಟರೆ ಚಟ್ನಿ ಬಿಡ್ರಿ, ದೋಸೆನಂತೂ ಎಷ್ಟು ಈಸಿಯಾಗಿ ಮಾಡ್ಕೋಬೋದು. ಟೈಮ್ ಇದ್ದರೆ ಇದೇ ಥರ ಚಟ್ನಿನೂ ಮಾಡ್ಕೊಂಡು ತಿನ್ನಿರಿ, ಕಾಂಬಿನೇಷನ್ ಭಾಳ ಚೆನ್ನಾಗಿರ್ತೈತಿ. ಇಲ್ಲ ಅಂತಂದ್ರೆ ನಿಮ್ಮ ಒಟ್ಟಿಗೆ ಯಾವುದೇ ಒಂದು ಚಟ್ನಿ ಇದ್ರೂ ನಿಮ್ಮ ಮನೇಲಿ ಹಾಕ್ಕೊಂಡು ತಿನ್ಬೋದು, ಅಥವಾ ಕಾಯಿ ಚಟ್ನಿ ಮಾಡ್ಕೊಂಡು ಕೂಡ ತಿನ್ಬೋದು. ಇದಕ್ಕೆ ತುಂಬಾ ಚೆನ್ನಾಗಿರ್ತೈತಿ. ಬ್ರೆಡ್ ಅಂತೂ ಇಷ್ಟು ಸ್ಮೂತು, ಇಷ್ಟು ಹದವಾಗಿರ್ತೈತಿ ಬಾಯಿ ಒಳಗಂದ್ರೆ ಖರೇನ ಹೇಳಕತ್ತೀನಿ, ನಿಜವಾಗ್ಲೂ ಸಖತ್ತಾಗಿರ್ತೈತಿ. ಮಾಡ್ಕೊಂಡು ತಿನ್ನಿರಿ, ನಿಮಗೂ ಗೊತ್ತಾಕೈತಿ ಎಷ್ಟು ಈಸಿ ಐತಿ ಅಂತ ಹೇಳಿ. ದೋಸೆನ ಇಷ್ಟು ಬೇಗನೂ ಕೂಡ ಮಾಡ್ಕೋಬೋದು ಅಂತ ಹೇಳ್ಬೋದು ನಾ. ಆ್ಯಂಡ್ ನನ್ನ ಒಂದು ಈ ರೆಸಿಪಿ ಇಷ್ಟ ಆಯಿತು ಅಂತ ನಿಮ್ಗೆ ಅನ್ಕೊತೀನಿ. ಸೊ ನೀವು ಟ್ರೈ ಮಾಡಿರಿ, ಟ್ರೈ ಮಾಡಿದಾಗ ಗೊತ್ತಾಕತಿ ಅದು ಹೆಂಗೆ ಬಂತು ಅಂತ ಹೇಳಿ. ನೋಡಾಕತ್ರಿ ಈ ಥರ ದೋಸೆಗಳು ಬರ್ತತಿ. ಹಂಗೆ ನಾನು ಇದರೊಟ್ಟಿಗೆ ಟೊಮೊಟೊ ಚಟ್ನಿ ಕಾಂಬಿನೇಷನ್ ಮಾಡ್ಕೊಂಡು ತಿನ್ನಕತ್ತೀನಿ. ನೀವು ಟ್ರೈ ಮಾಡಿರಿ ಮನೆಯಲ್ಲಿ. ಸೊ ತಿಂದುಬಿಟ್ಟು ಹೆಂಗಿತ್ತು ಅಂತ ನನಗೂ ಕೂಡ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.